ಡೋರ್ ಹಾಕ್ಕೊಳ್ತಾ ಇದ್ದಾರೆ ಅವರು. ಹಾಕೊಳ್ಳೋದು ಹೋಟೆಲ್ ಅಂದರ್ ಚಲ್ ಒಳಗಡೆ ಹೋಗಿ ಡೋರ್ ಹಾಕೊಳ್ಳೋದು ಅವರು.
ಇದು ಆಕ್ಸಿಜನ್ ಸಿಗ್ಲಿಲ್ಲ.
ಏನು ಅವ್ರು ಚೆನ್ನಾಗಿ ಇದೆ, ಏನು ಸಾಯಿಸ್ಬಿಟ್ಟಾರೆ ಅವ್ರಿಗೆ. ನಮಗೆ ಕ್ಯಾನ್ಸರ್ನ ಇತ್ತು ಆವಾಗ.
ಹ್ಮ್
ಇದು ಔಷಧಿಗೆನ ಇದು ದುಡ್ಡಿರಲ್ಲ ನಮ್ಮ ಹತ್ರ, ಯಾರು ತಕೊಂಡು ಬರೋಕ್ಕೆನ ಇಲ್ಲ. ನನಗೆ ತುಂಬ ಕಷ್ಟ ಆಯಿತು.
ಹ್ಮ್ ಹ್ಮ್ ಊಟ.
ಒಂದು ಊಟನೂ ಚೆನ್ನಾಗಿಲ್ಲ ನಮಗೆ. ಒನ್ ಟೈಮ್ ನಾನು ಆರು ಟೈಮ್ ಔಷಧಿ ತಗೊಳ್ಳೋದು, ಆವಾಗ ಏನಿಲ್ಲ ನಮ್ಮ ಹತ್ರ, ಹಂಗೆ ತಕೊಂಡು ಹೋಗಿದ್ದೆ. ನಮಗೆ ನಾನು ಹೇಳಿದ್ರೇನ ಅವ್ರಿಗೆ ನನ್ನ ಇದು ಚೆನ್ನಾಗಿಲ್ಲ, ಕ್ಯಾನ್ಸರ್ ಇಲ್ಲದು ನಮಗೆ ಅಂತ, ಅವ್ರು ಬಿಟ್ಟೇ ಇಲ್ಲ ಅಂತ ಕರ್ಕೊಂಡು ಹೋಗಿದ್ರು. ಊಟನ ಚೆನ್ನಾಗಿ ಕೊಡಲ್ಲ ಅವರು. ಇದು ಟೆಸ್ಟ್ ಮಾಡಿದ್ರೆ ಕರೋನಾ ಇದೆ ಅಂತ ಅವ್ರಿಗೆ ಕರ್ಕೊಂಡು ವಿಕ್ಟೋರಿಯಾಕ್ಕೆ ಹೋಗಿದ್ದೆ.
ಹ್ಮ್ ಹ್ಮ್
ತಿರ್ಗಾ ನಮಗೆ ಇದು ಕ್ವಾರಂಟೈನ್ ಮಾಡಿದ್ದೆ ನಮಗೆ.
ಹ್ಮ್ ಹ್ಮ್
ಹ್ಞೂ ಆಮೇಲೆ ಎರಡು ದಿವಸ ಆದಮೇಲೆ ನಮ್ಮ ಇದು ಸಸ್ ಮಾವ ಸತ್ತೋಗ್ಬಿಟ್ರು. ತಿರ್ಗಾ ನಮಗೆ ಗೊತ್ತಾಗಿಲ್ಲ, ಹತ್ತು ದಿವಸ ಆದಮೇಲೆ ಗೊತ್ತಾಗಿರೋದು. ನಮ್ಮ ಮನೆಗೆ ಬಂದಾದ್ಮೇಲೆ ಗೊತ್ತಾಯಿತು ನಮಗೆ. ಇದು ಕ್ವಾರಂಟೈನ್ ಹೋಟೆಲ್ನಲ್ಲಿ ಅವರೇ ಇದು ಮಾಡ್ಕೊಂಡಿರೋದು. ಬಡವಡಿ ನಮ್ಮ ಮಕ್ಕಳನ್ನ ಚಿಕ್ಕ ಚಿಕ್ಕಿತ್ತು, ನಾಲ್ಕು ನಾಲ್ಕು ವರ್ಷ ಆಯಿತು ಅವ್ರಿಗೆ, ಚಿಕ್ಕ ಚಿಕ್ಕ ಮಕ್ಕಳು.
ಹ್ಮ್
ನನಗೆ ಅವ್ರು ಕ್ವಾರಂಟೈನ್ ಮಾಡಿದ್ದೆ.
ಹ್ಮ್
ನಮ್ಮ ಯಜಮಾನ್ಗೆ, ನನಗೆ, ನಮ್ಮ ಅತ್ತೆಗೆ. ಹ್ಞೂ ಆಕ್ಸಿಜನ್ ಹಾಕಿದ್ದು ಕಿಮ್ಸ್ನಲ್ಲಿ ಹಾಕಿದ್ದು.
ಹ್ಮ್
ಆಮೇಲೆ ವಿಕ್ಟೋರಿಯಾಕ್ಕೆ ತಕೊಂಡು ಹೋಗಿರೋದು ನಮಗೆ ಅದು ಏನು ಗೊತ್ತಿಲ್ಲ. ಅದು ಅದೇ ಆಸ್ಪಲ್ ಆಸ್ಪತ್ರೆಯಿಂದಾನೆ. ನಮ್ಮ ಅಣ್ಣ ಇದ್ದಾರೆ ಒಬ್ಬರು ಆಚೆ ಇತ್ತು, ಅವರು ಅವರೆಲ್ಲ ಇದು ಮಾಡಿರೋದು, ಬಾಡಿ ತಕೊಂಡೋಗಿ ಎಲ್ಲ ಇದು ಮಾಡಿ ಆಸ್ಪತ್ರೆಯಿಂದನ ಅವ್ರು ಬಂದಿದ್ದರು.
ಹ್ಮ್ ಹ್ಮ್ ಮಣ್ಣು ಮಾಡಿದ್ರು. ಹ್ಮ್ ಹ್ಮ್
ಏನು ಮಾಡಿಲ್ಲ, ಕವರ್ ಹಂಗೆ ಹಾಕಿ ಇವ್ರಿಗೆ ಒಬ್ಬನಿಗೆ ಗೊತ್ತು ಅಷ್ಟೇ, ಯಾರಿಗೆ ಗೊತ್ತಿಲ್ಲ.
ಹ್ಮ್ ಹ್ಮ್
ನಮ್ಮ ಯಜಮಾನ ಅಲ್ಲಿ ಇದ್ದೆ, ಯಾರಿಲ್ಲ, ನಾನು ನೋಡೇನೇ ಇಲ್ಲ ಅವ್ರಿಗೆ. ಅಷ್ಟೇ ಅದೇ ಜ್ವರ ಬಂದಿರೋದು ಸ್ವಲ್ಪ.
ಹ್ಮ್
ಆಮೇಲೆ ಎಂಟು ದಿವಸ ಆದಮೇಲೆ ಜಾಸ್ತಿ ಜಾಸ್ತಿ ಜ್ವರ ಬಂತೈತೆ. ಎರಡು ಮೂರು ಆಸ್ಪತ್ರೆನಲ್ಲಿ ತೋರಿಸ್ದೆ ನಾನು.
ಹ್ಮ್
ತಿರ್ಗಾ ಅವರು ಒಂದು ಸತಿ ಕಿಮ್ಸ್ನಲ್ಲಿ ಹೋಗಿ ಚೆನ್ನಾಗಿ ಹೋಗಿ ಬಂದಿದ್ದೆ.
ಹ್ಮ್
ಅದೇ ಅವ್ರಿಗೆ ಆಸೆ ಅಂತ ಅಲ್ಲಿ ತಗೊಂಡೋಗಿ ಅಲ್ಲಿ ತಗೊಂಡೋಗಿ ಅಂತ ಹೇಳಿದ್ದೆ. ಅಲ್ಲಿ ತಗೊಂಡು ಹೋಗಿದ್ರು. ಎರಡು ದಿವ್ಸ ಎರಡು ದಿನ ಇದ್ರೆ ಅಲ್ಲಿ. ತಿರ್ಗಾ ಅದು ಇದು ಕೊರೋನಾ ಟೆಸ್ಟ್ ಮಾಡಿ, ಇದು ಕೊರೋನಾ ಇದೆ ಇವ್ರಿಗೆ, ವಾಣಿ ವಿಲಾಸ್ಗೆ ಇದು ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅವ್ರು ಕರ್ಕೊಂಡು ಹೋಗ್ದು.
ಹ್ಮ್
ನಮಗೆ ಮನೆಯಲ್ಲಿ ಇದ್ದೆ ನಾನು, ನಮಗೆ ಇಲ್ಲಿ ಒಂದು ವ್ಯಾನ್ ನಮಗೇನ ಕರ್ಕೊಂಡು ಹೋದ್ರು. ಸಿಕ್ಸ್ಟಿ ಸೆವೆಂಟಿ ಇದು ಥೌಸಂಡ್ ಆಗಿದೆ ಅಲ್ಲಿನ.
ಸೆವೆಂಟಿ ಕಿಮ್ಸ್ನಲ್ಲಿ ಆಯಿತು ಅಂತೆ. ಇಂದ ದುಡ್ಡಿಲ್ಲ ಅಂತ ವಿಕ್ಟೋರಿಯಾಗೆ ಹೋಗ್ಬಿಟ್ರು.
ಇದು ಫಾರ್ಟಿ ಥೌಸಂಡ್ ಆಗಿದ್ದು ಕಿಮ್ಸ್ನಲ್ಲಿನ.
ಹ್ಮ್
ತಿರ್ಗಾ ನಾನು ಬೇರೆ ಬೇರೆ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಮಾಡಿದೆ ಅಲ್ಲ, ಅದು ಅಲ್ಲಿ ಆರು ಸಾವಿರ, ನಾಲ್ಕು ಸಾವಿರ, ಐದು ಸಾವಿರ ಹಂಗಾಗಿದ್ದು.
ಹ್ಮ್
ಎಲ್ಲ ಮಿಲ ಇದು ಮಿಕ್ಸ್ ಇದು ಮಾಡಿ ಟೋಟಲ್ ಮಾಡಿ ಅಷ್ಟಾಗಿರೋದು.
ಟೋಟಲ್ ಮಾಡಿಬಿಟ್ಟು.
ಅದು ನನಗೆ ಅವ್ರ ಅವ್ರ ಹತ್ರ ಇದೆ ಅಲ್ವಾ, ನನ್ನ ನಮ್ಮ ಮಾವ ಹತ್ರ ಎಲ್ಲರೂ, ಅವ್ರ ಹೆಂಡ್ತಿ, ನಮ್ಮ ಯಜಮಾನ್ರು, ಮಕ್ಕಳು, ನಾನು ಎಲ್ಲ ಫ್ಯಾಮ್ಲಿ ಇರೋದು ನಮ್ಮ ಮನೇಲಿ.
ಹ್ಮ್ ಓಕೆ.
ನಾನು ಎಲ್ಲ ಇದ್ದೆ ಅಲ್ಲ, ಮಕ್ಕಳೆಲ್ಲ, ನನಗೆ ಏನನ್ನ ಟೆಸ್ಟ್ ಮಾಡೋಕ್ಕೆ ಅಂತ ಇದು ಬೇರೆ ಬೇರೆ ರೂಮ್ ಇಟ್ಟು ನಮಗೆ ಒಂದು ಮಕ್ಕಳಿಗೆ ನಮಗೆ ಒಂದು ರೂಮು, ನಮ್ಮ ಯಜಮಾನ್ರಿಗೆ ಒಂದು ರೂಮು, ನಮ್ಮ ಅತ್ತೆಗೆ ಒಂದು ರೂಮು, ಹಂಗೆ ಮಾಡಿ ಎಲ್ಲ ಟೆಸ್ಟ್ ಮಾಡಿ ನಮ್ಮದು ಏನು ಬಂದಿಲ್ಲ. ಆಮೇಲೆ ಹತ್ತು ದಿವಸ ಆದಮೇಲೆ ನನಗೆ ಇದು ಮಾಡಿರೋದು. ಹಾಂ, ಹತ್ತು ದಿವಸ ಆಯಿತು, ನನಗೆ ಗೊತ್ತೇ ಇಲ್ಲ. ಆಮೇಲೆ ನನಗೆ ಗೊತ್ತಾಯಿತು. ಎರಡು ದಿವಸ ಅದು ಅಡ್ಮಿಟ್ ಮಾಡಿದ್ರೆ ಎರಡು ದಿವಸ ಆದಮೇಲೆ ಇದು ಕೊರೋನಾ ಅಂತ ಬಂತು. ತಿರ್ಗಾ ಅವರು ಇದು ವಿಕ್ಟೋರಿಯಾಗೆ ಇದು ಇದು ಮಾಡ್ತೀನಿ.
ರೆಫರ್ ಮಾಡಿಬಿಟ್ರು.
ಮೂರು ದಿನ ಆದಮೇಲೆ ಸತ್ತೋಗಿದ್ದಾರೆ ಅವರು. ನಮ್ಮ ಮನೆಯವ್ರಿಗೆ ಗೊತ್ತಾಯಿತು ಮೂರು ದಿವಸನಲ್ಲಿ. ಆಮೇಲೆ ನನಗೆ ಗೊತ್ತಾಗಿಲ್ಲ, ಹೇಳಲಿಲ್ಲ ನಮ್ಮ ಅವರು ಹೇಳಲಿಲ್ಲ ನಮಗೆ. ನಾನು ಬಂದವ್ರಿಗೆ ಆದಮೇಲೆ ಹತ್ತು ದಿವಸ ಆದಮೇಲೆ ನನಗೆ ಹೇಳಿದ್ದಾರೆ ಸತ್ತೋಗ್ಬಿಟ್ಟಾರೆ ಅಂತ. ಹಾಂ ಹಾಂ ಏನು ಅವ್ರು ಚೆನ್ನಾಗಿ ಇದೆ, ಏನು ಸಾಯಿಸ್ಬಿಟ್ಟಾರೆ ಅವ್ರಿಗೆ, ಹಂಗೆ ಮಾಡಿರೋದು ಅವ್ರಿಗೆ.
ಚೆನ್ನಾಗಿ ನೋಡಲಿಲ್ಲ, ಇದು ಆಕ್ಸಿಜನ್ ಸಿಗಲಿಲ್ಲ.
ಚೆನ್ನಾಗಿತ್ತು, ಏನು ಸ್ವಲ್ಪ ಜ್ವರ ಬಂದಿದೆ ಅಷ್ಟೇ. ಆ ಆವಾಗ ಹಾಗೆ ಮಾಡೋದಲ್ವಾ ಎಲ್ಲರಿಗೆ ಇದು ಮಾಡಿ ಮಾಡಿ. ನಾನು ಹೋಗ್ತಾ ಇದ್ರೆ ಎಲ್ಲ ಬಾಗಿಲು ಮುಚ್ಕೊತಾ ಇದ್ದಾರೆ. ಹಾಂ, ನಾನು ಹೋಗ್ತಾ ಇದ್ರೆ ಹಂಗೆ ಹಂಗೆ ಡೋರ್ ಮುಚ್ಚಿಬಿಡ್ತಾ ಇದ್ದಾರೆ. ನನಗೆ ನೋಡ್ತಾನಿಲ್ಲ, ನಮ್ಮ ಪಕ್ಕದ ಬರ್ತಾನಿಲ್ಲ ಯಾರು. ಹಾಂ, ಹಂಗೆ ತಕೊಂಡು ಹೋಗಿರೋದು ನನಗೆ.
ಆ ಟೈಮ್ನಲ್ಲಿ ಊಟಕ್ಕೆ ಕಷ್ಟ ಆಯಿತು. ಬೋಲೋ.
ಹಾಂ, ಊಟಕ್ಕೆ ನಮ್ಮ ಮಕ್ಕಳು ಚಿಕ್ಕ ಚಿಕ್ಕ, ಬಹಳ ಕಷ್ಟ ಇದು, ಅಳ್ತಾ ಇದೆ ಎಲ್ಲ. ಚಿಕ್ಕ ಚಿಕ್ಕ ಮಕ್ಕಳು ಇರೋದು ಅವರು. ಡೋರ್ ಹಾಕ್ಕೊಳ್ತಾ ಇದ್ದಾರೆ ಅವರು, ಹಾಕೊಳ್ಳೋದು ಹೋಟೆಲ್ ಅಂದರ್ ಚಲ್ ಒಳಗಡೆ ಹೋಗಿ ಡೋರ್ ಹಾಕೊಳ್ಳೋದು ಅವರು. ಅದೇ ಒಂದು ಇದು ಕ್ರೈಮ್ಗೆ ಕೊಡ್ತಾರಲ್ಲ ಊಟ ಕೆಳಗಡೆಯಿಂದ ಹಂಗೆ ಕೊಡೋದು, ಒಳಗಡೆನ ಬರೋದಲ್ಲ ಅವರು. ಹಂಗೆ ಮಾಡಿ ನಮ್ಮ ಮಕ್ಕಳನ್ನು ಜಾಸ್ತಿ ಅಳ್ಳಿದು ಹಂಗೆ ಮಾಡಿದ್ದು, ಅವ್ರಿಗೆ ಜ್ವರ ಎಲ್ಲ ಬಂದ್ಬಿಟ್ಟೆ, ಅದು ಭಯ ಪಡಿ. ನನಗೆ ಜಾಸ್ತಿ ಕಷ್ಟ ಆಯಿತು. ಮಕ್ಕಳಿದೆ ಇದೆ ಅಲ್ವಾ, ಚಿಕ್ಕ ಚಿಕ್ಕ ಮಕ್ಕಳು, ಅವರು ಇದು ಹಾಲು ಕುಡಿಯೋದು, ಹಾಲು ಕೊಡಲ್ಲ, ಅದೆಲ್ಲ ಜಾಸ್ತಿ ಕಷ್ಟ ಆಯಿತು ನಮಗೆ. ನನಗೆ ಇಷ್ಟು ಬಾಟಲ್ ಇದೆ, ಅದು ಹದಿನೈದು ದಿವಸಗೆ ಒನ್ ಟೈಮ್ ಖಾಲಿ ಆಗೋದು. ಅದು ಅಲ್ಲಿ ಹತ್ ಹದಿನೈದು ದಿವಸ ಆಗಿದೆ. ತಿರ್ಗಾ ತಗೊಂಡು ಬರೋಕ್ಕೆ ಇದನ್ನ ಯಾರಿಲ್ಲ ಅಲ್ಲಿ, ಇದನ್ನ ಮಾಡಿಲ್ಲ ಅವರು, ಆಚೆ ಆಚೆನ ಕಳಿಸಿಲ್ಲ.
ಆಚೆ ಕಳಿಸಿಲ್ಲ.
ನಮ್ಮ ಯಜಮಾನ್ರು ಹೋಗೋಣ ಅಂತೆ ಅವರನ್ನ ಅಲ್ಲಿ ಅಲ್ಲಿ ಇದ್ದಾರೆ. ಹ್ಞೂ, ತುಂಬ ಕಷ್ಟ ಆಯಿತು ನನಗೆ ಔಷಧಿಗೆ ಎಲ್ಲ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.